Hi friends, welcome back to our channel. ನಾನು ನಿಮ್ಮ ಅಶ್ವಿನಿ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ, ಹಾಗೆ ನೀವು ಕೂಡ ತುಂಬ ಚೆನ್ನಾಗಿದೆ ಅಂತ ಅನ್ಕೋತಾ ಇದ್ದೀನಿ. ಸ್ವಲ್ಪ ವಾಯ್ಸ್ ಓವರಲ್ಲಿ ನಿಮಗೆ ಡಿಸ್ಟರ್ಬೆನ್ಸ್ ಅಂತ ಅನ್ನಿಸ್ಬೋದು, ದಯವಿಟ್ಟು ಕ್ಷಮಿಸಿ. ಯಾಕಂದರೆ ಸುತ್ತಮುತ್ತ ತುಂಬಾ ಡಿಸ್ಟರ್ಬೆನ್ಸ್ ಇದೆ. ಹಾಗಾಗಿ ಇವಾಗ ನಾನು ಪೂಜೆ ಮಾಡೋಣ ಅಂತ ಹೇಳ್ಬಿಟ್ಟು ನಿನ್ನೆ ಇಟ್ಟಿರೋಂಥ ಹೂಗಳನ್ನೆಲ್ಲ ತೆಗಿತಾ ಇದ್ದೀನಿ. ಒಬ್ಬರು ಸಿಸ್ಟರ್ ಕಾಮೆಂಟ್ ಮಾಡಿ ಕೇಳಿದರು, ನೀವು ಡೈಲಿ ಹೂ ಚೇಂಜ್ ಮಾಡ್ತೀರಾ ಅಂತ. ಹೌದು, ನಾನು ಡೈಲಿ ಹೂ ಚೇಂಜ್ ಮಾಡ್ತೀನಿ. ಹಾಗೆ ವಾರದಲ್ಲಿ ಎರಡು ಸಲ ನಾನು ಫೋಟೋಸ್ ಎಲ್ಲ ಕ್ಲೀನ್ ಮಾಡ್ಕೋತೀನಿ. ಕೆಲವೊಬ್ಬರು ಡೈಲಿ ಮಾಡ್ತಾರೆ, ಕೆಲವೊಬ್ಬರು ವಾರಕ್ಕೊಮ್ಮೆ ಮಾಡ್ತಾರೆ, ಕೆಲವೊಬ್ರು ಹದಿನೈದು ದಿನಕ್ಕೊಮ್ಮೆ ಮಾಡ್ತಾರೆ, ಕೆಲವೊಬ್ಬರು ವಾರದಲ್ಲಿ ಎರಡು ಸಲ ಮಾಡ್ತಾರೆ. ನಾನು ವಾರದಲ್ಲಿ ಎರಡು ಸಲ ಮಾಡ್ತೀನಿ. ಯಾಕಂದರೆ ನಮ್ಮ ಮನೇಲಿ ನೋಡ್ತಾ ಇದ್ರಲ್ವ, ಫೋಟೋಸ್ ಎಲ್ಲ ತುಂಬಾ ಇದ್ದಾವೆ. ಫಸ್ಟೆಲ್ಲ ಡೈಲಿ ಕ್ಲೀನ್ ಮಾಡ್ತಾಯಿದ್ವಿ, ಬಟ್ ಇವಾಗೆಲ್ಲ ಅದು ಡೈಲಿ ಕ್ಲೀನ್ ಮಾಡೋದಕ್ಕೆ ಆಗ್ತಾಯಿಲ್ಲ. ಯಾಕಂದರೆ ಇದೆಲ್ಲ ಕ್ಲೀನ್ ಮಾಡಿಕೊಂಡು ಪೂಜೆ ಮಾಡೋಷ್ಟರಲ್ಲಿ ಒನ್ ಅವರ್ ಆಗಿಬಿಡುತ್ತೆ. ಮತ್ತು ಮನೇಲಿ ಕೆಲಸ ಅದೆಲ್ಲ ಇರುತ್ತೆ. ಡೈಲಿ ಒರೆಸಿ ಪೂಜೆ ಮಾಡಬೇಕು ಅಂತಂದರೆ ಸ್ವಲ್ಪ ಕಷ್ಟ ಆಗುತ್ತೆ. ಮಕ್ಕಳಿಗೆಲ್ಲ ಲಂಚು ಪ್ರಿಪೇರ್ ಮಾಡೋದು ಅದೆಲ್ಲ ಇರುತ್ತಲ್ಲ, ಮತ್ತು ಟಿಫನ್ ಎಲ್ಲ ರೆಡಿ ಮಾಡೋದಿರುತ್ತೆ. ಹಾಗಾಗಿ ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ ಅಂತ ಹೇಳಿ ವಾರದಲ್ಲಿ ಎರಡು ಸಲ ಅದನ್ನು ಎಲ್ಲ ಫೋಟೋಸ್ ಎಲ್ಲ ಕ್ಲೀನ್ ಮಾಡಿಕೊಂಡು ಪೂಜೆನ ಮಾಡ್ತೀನಿ. ಮತ್ತು ಅದೇನು ಟೇಬಲ್ ಇದೆಯೋ ಟೇಬಲ್ ಮೇಲಿರೋಂಥ ಧೂಳು ಅದೆಲ್ಲ ಕೂಡ ಒರೆಸಿ ಅದೆಲ್ಲ ಕ್ಲೀನ್ ಮಾಡ್ಕೋತೀವಿ. ಬೆಳಗ್ಗೆ ಸಂಜೆ ಎರಡು ಟೈಮ್ ಕೂಡ ಅದನ್ನೆಲ್ಲ ಒರೆಸ್ತೀವಿ. ಸಂಜೆ ಟೈಮಲ್ಲಿ ದೀಪ ಹಚ್ತೀವಲ್ಲ, ಆ ಟೈಮಲ್ಲೂ ಕೂಡ ಅದನ್ನೆಲ್ಲ ಟೇಬಲೆಲ್ಲ ಒರೆಸ್ಬಿಟ್ಟು ಆಮೇಲೆ ನಮ್ಮ ಪೂಜೆನ ಮಾಡೋದು. ಹಾಗೆ ದೀಪ ಹಚ್ಚೋದು ಹಾಗೆಲ್ಲ ಮಾಡಲ್ಲ. ಸಂಜೆ ದೀಪ ಹಚ್ಬೇಕಾದ್ರೂ ಅದನ್ನು ಮಾಡೇ ಮಾಡ್ತೀವಿ, ಎಲ್ಲ ಕ್ಲೀನ್ ಮಾಡಿಕೊಂಡು. ಇವಾಗ ಮನೇಲಿ ಸ್ವಲ್ಪ ದಾಸವಾಳ ಹೂವು ಇದ್ವು, ಮತ್ತು ಗುಲಾಬಿ ಹೂವುಗಳೆಲ್ಲ ಇದ್ವು, ಅದನ್ನೆಲ್ಲ ಇವಾಗ ಮುಡಿಸ್ತಾ ಇದ್ದೀನಿ. ದಾಸವಾಳ ಹೂವು ಒಂದೇ ಹೂವು ಇಟ್ಟರೆ ಸಾಕು, ಎಷ್ಟು ಚೆಂದ ಕಾಣುತ್ತೆ ಗೊತ್ತಾ ಫೋಟೋ, ತುಂಬ ಲಕ್ಷಣವಾಗಿ ಅಂತ ಅನಿಸುತ್ತೆ. ಮತ್ತು ಅದ್ರ ಜೊತೆಗೆ ಹಾಗೆ ಗುಲಾಬಿ ಹೂವು ಎಲ್ಲ ಇದ್ವಲ್ಲ, ಅದನ್ನು ಕೂಡ ಇಡೋಣ ಅಂತ ಹೇಳ್ಬಿಟ್ಟು ಒಂದೊಂದಾಗಿ ಫಸ್ಟು ದಾಸವಾಳ ಹೂವನ ಇಕ್ತಾ ಇದ್ದೀನಿ. ಈ ಕೆಂಪು ದಾಸವಾಳ ನಮ್ಮ ಹೆಲ್ತಿಗೆ ತುಂಬಾ ಬೆನಿಫಿಟ್ ಇದೆ. ಕೆಂಪು ದಾಸವಾಳ ಅಂತಲ್ಲ, ದಾಸವಾಳ ಹೂವೇ ನಮ್ಗೆ ತುಂಬ ಬೆನಿಫಿಟ್ಟು. ಅದರಲ್ಲಿ ವೈಟ್ ಬಿಳೆ ದಾಸವಾಳ ಬರುತ್ತಲ್ವ, ಬಿಳೆ ದಾಸವಾಳ ತಿನ್ನೋದ್ರಿಂದ ನಮಗೆ ಹೆಣ್ಮಕ್ಳಿಗೆ ಒಂದು ಬಿಳಿ ಮುಟ್ಟಿನ ಸಮಸ್ಯೆ ಇರುತ್ತಲ್ವ, ಅದು ಕ್ಲಿಯರ್ ಆಗುತ್ತೆ. ಮತ್ತು ಈ ಕೆಂಪು ದಾಸವಾಳನ ನಾವು ಕ್ಲೀನಾಗಿ ವಾಶ್ ಮಾಡಿ ಅದನ್ನು ಹುರಿದು ತಲೆಗೆ ಹಚ್ಚೋದ್ರಿಂದ ಹೇರು ಸ್ಮೂತ್ ಆಗುತ್ತೆ, ಮತ್ತು ಹೇರ್ ಗ್ರೋತಿಗೆ ತುಂಬ ಇಂಪ್ರೂವ್ಮೆಂಟ್ ಆಗೋದಕ್ಕೆ ತುಂಬ ಅನುಕೂಲ ಆಗುತ್ತೆ. ಇದ್ರ ಜೊತೆ ಸ್ವಲ್ಪ ಮೆಂತ್ಯಕಾಳು ಮತ್ತು ಒಂದು ಸ್ವಲ್ಪ ಅಲೋವೆರಾ ಜೆಲ್ಲು ಅದೆಲ್ಲ ಹಾಕ್ಬಿಟ್ಟು ರುಬ್ಬಿ ಹಚ್ಕೊಂಡ್ರೆ ನಿಜವಾಗ್ಲೂ ಹೇರ್ ತುಂಬಾ ಚೆನ್ನಾಗಾಗುತ್ತೆ. ಹೊರಗಡೆ ಯಾವುದೇ ರೀತಿ ರೆಮಿಡಿ ಬೇಡ, ಮನೇಲಿರುವಂಥ ರೆಮಿಡಿ ಕೂಡ ನಾವು ಯೂಸ್ ಮಾಡ್ಬೋದು. ಇವಾಗ ಹೂವನ್ನೆಲ್ಲ ಇಡ್ತಾ ಇದ್ದೀನಿ. ಹೂವು ಎಲ್ಲ ಇಟ್ಬಿಟ್ಟು ಆಮೇಲೆ ಪೂಜೆನ ಸ್ಟಾರ್ಟ್ ಮಾಡ್ತೀನಿ. ಇವತ್ತು ನೈವೇದ್ಯಕ್ಕೆ ಏನೂ ಮಾಡಿಲ್ಲ. ಪೂಜೆ ಎಲ್ಲ ಮುಗಿಯೋಷ್ಟು ಮುಗಿದ್ಮೇಲೆ ನಾನು ಪುಳಿಯೋಗರೆ ಮಾಡೋಣ ಅಂತ ಅಂದ್ಕೊಂಡೆ. ಯಾಕಂದರೆ ಪೂಜೆ ಸ್ವಲ್ಪ ಬೇಗನೆ ಮುಗೀಲಿ ಅಂತಂದು ಇವಾಗ ಪೂಜೆ ಫಸ್ಟ್ ಮುಗಿಸ್ತಾ ಇದ್ದೀನಿ. ಪೂಜೆ ಮುಗಿದ್ಮೇಲೆ ಮನೇಲಿ ಇವತ್ತು ಶುಕ್ರವಾರ, ಹಾಗಾಗಿ ಪುಳಿಯೋಗರೆ ಮಾಡಿ ಸ್ವಲ್ಪ ದೇವ್ರಿಗೆ ನೈವೇದ್ಯ ಎಲ್ಲ ಮಾಡ್ತೀನಿ.
ಶುಕ್ರವಾರ ಕಂಪಲ್ಸರಿ ದೇವರಿಗೋಸ್ಕರನಾದರೂ ಪುಳಿಯೋಗರೆ ಮಾಡಿಬಿಟ್ಟು ನೈವೇದ್ಯ ಮಾಡ್ತೀನಿ. ಕೆಲವೊಂದು ಸಲ ಮಕ್ಕಳಿಗೂ ಎಲ್ರಿಗೂ ಟಿಫನ್ಗೂ ಕೂಡ ಪುಳಿಯೋಗರೆ ಮಾಡ್ತೀನಿ ಶುಕ್ರವಾರ. ಒಂದೊಂದು ಸಲ ಅವ್ರು ಬೇಡ ಅಂತ ಅಂದಾಗ ದೇವ್ರಿಗೆ ಮಾತ್ರ ಮಾಡಿ ನೈವೇದ್ಯನ ಮಾಡ್ತೀನಿ. ಇವಾಗ ದೀಪಗಳಿಗೆ ಎಣ್ಣೆ ಹಾಕಿದೆ. ಮತ್ತು ಹೊರಗಡೆನೂ ಕೂಡ ದೀಪ ಹಚ್ತೀವಿ. ಬೆಳಗ್ಗೆ ಸಂಜೆ ಎರಡೂ ಟೈಮ್ ಕೂಡ ನಾವು ಹೊರಗಡೆನೇ ದೀಪ ಹಚ್ತೀವಿ. ಅದೊಂದು ರೀತಿ ಎಷ್ಟೋ ಮನೆಯಲ್ಲಿ ನೆಗೆಟಿವ್ ಎನರ್ಜಿ ಒಳಗಡೆ ಬರದೇ ಇರೋ ರೀತಿ ಅದು ಕಾಯುತ್ತೆ. ಹಾಗಾಗಿ ಬೆಳಗ್ಗೆ ಮತ್ತು ಸಂಜೆ ಟೈಮಲ್ಲಿ ಎರಡು ಟೈಮಲ್ಲಿ ಕೂಡ ಡೈಲಿ ದೀಪ ಹಚ್ತೀವಿ ನಾವು. ಭಾನುವಾರ ಒಂದು ದಿನ ಬಿಟ್ಟು, ಮತ್ತು ಭಾನುವಾರ ಬುಧವಾರ ಸಂಜೆ ಹಚ್ಚಲ್ಲ, ಇನ್ನು ಬೆಳಗ್ಗೆ ಟೈಮಲ್ಲಿ ಕೂಡ ಹಚ್ತೀನಿ. ಭಾನುವಾರ ಮಾತ್ರ ಹಚ್ಚಲ್ಲ. ಅದು ಒಂದು ದಿನ ಬಿಟ್ಟು ಇನ್ನು ಮಿಕ್ಕಿದ್ದ ವಾರದಲ್ಲಿ ಪ್ರತಿದಿನವೂ ಕೂಡ ಬೆಳಗ್ಗೆ ಮತ್ತು ಸಂಜೆ ಎರಡೂ ಟೈಮಲ್ಲೂ ಕೂಡ ಹೊಸ್ಲಲ್ಲಿ ಎರಡು ಮಣ್ಣಿನ ದೀಪ ಇಟ್ಬಿಟ್ಟು ದೀಪನ ಹಚ್ತೀನಿ. ಅದೊಂದು ರೀತಿ ನನಗೆ ತುಂಬಾ ಅನುಕೂಲ ಆಗಿದೆ, ಹಾಗಾಗಿ ಹೇಳ್ತಾ ಇದ್ದೀನಿ. ಯಾರಾದರೂ ಅದನ್ನ ಫಾಲೋ ಮಾಡ್ತಾಯಿಲ್ಲ ಅಂದರೆ ಡೆಫಿನೆಟ್ಲಿ ಫಾಲೋ ಮಾಡಿ. ನಿಮ್ಮ ಮನೇಲಿ ಏನು ನೆಗೆಟಿವ್ ಎನರ್ಜಿ ಎಂಟರ್ ಆಗ್ತಾ ಇರುತ್ತೋ ಅದೆಲ್ಲ ಅಲ್ಲೇ ಸ್ಟಾಪ್ ಆಗುತ್ತೆ. ಹಾಗೆ ನಾವು ಮಾಡುವಂಥ ಕೆಲವೊಂದಷ್ಟು ಮಿಸ್ಟೇಕ್ಸಿಂದನೂ ಕೂಡ ಮನೇಲಿ ನೆಗೆಟಿವ್ ಎನರ್ಜಿ ಪ್ರವೇಶ ಆಗುತ್ತೆ. ಮನೇಲಿ ಕಲಹಗಳು, ಗಲಾಟೆ, ಜಗಳ ಮತ್ತು ಆರೋಗ್ಯದಲ್ಲಿ ಸಮಸ್ಯೆ ಎಲ್ಲ ಎದುರಾಗುತ್ತೆ. ನಾವು ಮಾಡುವಂಥ ಚಿಕ್ಕ ಚಿಕ್ಕ ಮಿಸ್ಟೇಕ್ಸೇ, ಆ ಮಿಸ್ಟೇಕ್ಸನ್ನು ನಾವು ಕರೆಕ್ಟ್ ಮಾಡಿಕೊಂಡ್ರೆ ಮನೆಯಲ್ಲಿ ಸುಖ, ಶಾಂತಿ, ನೆಮ್ಮದಿ ಅನ್ನೋದು ಸದಾ ನೆಲೆಸುತ್ತೆ. ಅದು ನಾನು ತುಂಬ ಬಿಲೀವ್ ಮಾಡ್ತೀನಿ, ಹಾಗಾಗಿ ಹೇಳ್ತಾ ಇದ್ದೀನಿ. ಇವಾಗ ಪೂಜೆ ಎಲ್ಲ ಕಂಪ್ಲೀಟ್ ಆಯಿತು. ಪೂಜೆ ಮುಗಿದ ಮೇಲೆ ಹೊರಗಡೆ ಯಾವ ಥರ ಇದೆ ಅಂತ ತೋರಿಸ್ತೀನಿ ನೋಡಿ. ಇವತ್ತು ಶುಕ್ರವಾರ ಆಗಿರೋದ್ರಿಂದ ಹೊಸ್ಲು ಪೂಜೆ ಕೂಡ ಮಾಡಿದೆ. ಹೊರಗಡೆ ಕರ್ಪೂರ ಇಟ್ಬಿಟ್ಟು ಕರ್ಪೂರದ ಆರತಿ ಮಾಡಿದ್ದೀನಿ. ಹಾಗೆ ಧೂಪದ ಕಡ್ಡಿ ಕೂಡ ಹಚ್ಚಿ ಊದಿನ ಕಡ್ಡಿ ಅದೆಲ್ಲ ಹಚ್ಬಿಟ್ಟು ಪೂಜೆನ ಮಾಡಿದ್ದೀನಿ. ಈ ಥರ ಲಕ್ಷಣವಾಗಿದ್ದರೆ ಮನೆ ಬಾಗಿಲು ನೋಡೋದಕ್ಕೆ ಎಷ್ಟು ಚೆಂದ ಅಲ್ಲ. ಎಷ್ಟು ಚಿಕ್ಕ ಮನೆ ಆಗಲಿ ಅಥವಾ ದೊಡ್ಡ ಮನೆ ಆಗಲಿ, ಹೊಸ್ಲಿಗೆ ಒಂಚೂರು ಅರಿಶಿನ ಕುಂಕುಮ ಇಟ್ಟು ಈ ಥರ ರಂಗೋಲಿ ಹಾಕ್ಬಿಟ್ರೆ ಅದ್ರ ಕಳೆನೇ ಚೇಂಜ್ ಆಗಿಬಿಡುತ್ತೆ. ಹಾಗೆಯೇ ನನ್ನ ಪೂಜೆ ಕಂಪ್ಲೀಟ್ ಆಗೋಷ್ಟರಲ್ಲಿ ನನ್ನ ಮಗಳು ಕೂಡ ಎದ್ಬಿಟ್ಟು ಇಲ್ಲಿ ಬಂದು ಒಲೆ ಮುಂದೆ ಕುತ್ಕೊಂಡಿದ್ದಾಳೆ. ಎದ್ದೇಳಮ್ಮ, ಸ್ನಾನ ಮಾಡೋಕ್ಕೆ ಹೋಗಂದ್ರು ಕೂಡ ಇಲ್ಲಮ್ಮ ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ತೀನಿ ಇಲ್ಲಿ ಕುತ್ಕೊಂಡು ಅಂದ್ಬಿಟ್ಟು ಕುತ್ಕೊಂಡು ರೆಸ್ಟ್ ಮಾಡ್ತಾಯಿದ್ದಾಳೆ. ಅವಳು ರೆಸ್ಟ್ ಮಾಡೋದಕ್ಕಿಂತ ಕೆಲಸ ಹಚ್ಚೋದು ಸ್ವಲ್ಪ ಜಾಸ್ತಿನೇ ಅವಳು. ಹಾಗಾಗಿ ನನ್ನ ಮಗ ಆಗಲಿ ಅಥವಾ ನನ್ನ ಮಗಳಾಗಲಿ ಇಲ್ಲಿ ಒಲೆ ಮುಂದೆ ಕೂತಿದ್ದಾರೆ ಅಂದರೆ ಸ್ವಲ್ಪ ನನಗೆ ಭಯ ಜಾಸ್ತಿ ಆಗುತ್ತೆ. ಯಾಕಂದರೆ ಇಲ್ಲಿ ಕಟ್ಟಿಗೆ ಮತ್ತು ಪ್ಲಾಸ್ಟಿಕ್ ಕವರ್ ಅದೆಲ್ಲ ಜಾಸ್ತಿ ಇರುತ್ತೆ. ಮತ್ತೊಂದು ಸ್ವಲ್ಪ ಏನಾದರೂ ಅವ್ರು ಎಡವಟ್ಟು ಮಾಡ್ಕೊಂಡು ಏನಾದ್ರು ಮಾಡಿಬಿಟ್ರೆ ಅದರಲ್ಲಿ ಒಲೆ ಪಕ್ಕದಲ್ಲೇ ಸಿಲಿಂಡ್ರ್ ಇರೋದ್ರಿಂದ ಸ್ವಲ್ಪ ಭಯ ನನಗೆ. ಒಲೆ ಮುಂದೆ ಕೂತಿದ್ದಾರೆ ಅಂದ ತಕ್ಷಣವೇ ಫಸ್ಟು ಅದು ಆ ಪ್ಲೇಸ್ ಬಿಟ್ಟು ಎದ್ದೇಳಿ, ನೀವು ಬ ಇಲ್ಲಿ ಕುತ್ಕೋಬೇಡಿ ಅಂತ ಹೇಳ್ತೀನಿ. ಅಮ್ಮನೂ ಸೇಮು, ಅವರಿಬ್ಬರು ಇಲ್ಲಿ ಕುತ್ಕೊಂಡಿದ್ದಾರೆ ಅಂದರೆ ಫಸ್ಟ್ ಎದ್ದೇಳ್ರಿ, ನೀವು ಇಲ್ಲಿ ಕುತ್ಕೋಬೇಡ್ರಿ ಅಂತಂದು ಹೇಳ್ತಾರೆ. ಅವ್ರಿಗೂ ಕೂಡ ಸಖತ್ ಭಯ, ಯಾಕಂದರೆ ಮಕ್ಳಿಗೆ ಗೊತ್ತಾಗಲ್ಲಲ್ಲ ಹಾಗಾಗಿ. ಹಾಗೆ ಈ ಕಡೆ ನಾನು ಮಜ್ಜಿಗೆ ಸಾಂಬಾರು ಮಾಡೋದಕ್ಕೆ ಇಟ್ಟಿದ್ದೆ, ಮತ್ತು ಇನ್ನೊಂದು ಕಡೆ ಟೀ ಮಾಡೋದಕ್ಕೆ ಇಟ್ಟಿದ್ದೀನಿ. ಎರಡೂ ಕೆಲಸನೂ ಕೂಡ ಅಟ್ ಎ ಟೈಮ್ ಆಗ್ತಾಯಿದೆ. ನನಗೆ ಮಜ್ಜಿಗೆ ಸಾರು ಅಂದರೆ ತುಂಬ ಇಷ್ಟ, ನನಗೂ ನನ್ನ ಮಗನಿಗೂ. ನಮ್ಮ ಮನೇಲಿ ಯಾರೂ ಅಷ್ಟೊಂದು ಇಷ್ಟಪಡಲ್ಲ, ನಾವಿಬ್ಬರು ತುಂಬ ಇಷ್ಟಪಟ್ಕೊಂಡು ತಿಂತೀವಿ. ಮಜ್ಜಿಗೆ ಸಾರು, ಮೊಸರು ಸಾರು, ಗಟ್ಟಿ ಮೊಸರು ಸಾರು ತುಂಬ ಚೆನ್ನಾಗಿರುತ್ತೆ. ಅದರಲ್ಲಿ ಇವಾಗ ಬೇಸಿಗೆಗಾಲ ಸ್ಟಾರ್ಟ್ ಆಗಿರೋದ್ರಿಂದ ಮೊಸರು ಸಾರು, ಮಜ್ಜಿಗೆ ಸಾರು ಮಾಡ್ಕೊಂಡು ತಿಂದರೆ ದೇಹಕ್ಕೂ ಕೂಡ ತಂಪಿರುತ್ತೆ. ಹಾಗೆ ಇವಾಗ ನನ್ನ ಮಗಳಿಗೆ ಸ್ನಾನ ಮಾಡ್ಸೋಣ ಅಂತ ಹೇಳಿ ನಾನು ಅಂದ್ಕೊಂಡ್ರೆ ಅವಳು ಬೇಡ, ನಾನು ಇವತ್ತು ಸ್ನಾನ ಮಾಡಲ್ಲ ಅಂತ ಹೇಳಿ ತುಂಬ ಹಠ ಮಾಡಿ ಅಳ್ತಾ ಇದ್ಲು. ಹಾಗಾಗಿ ಇವತ್ತು ಶುಕ್ರವಾರ ಬೇರೆ ಅವಳನ್ನ ಅಳಿಸೋದು ಬೇಡ ಅಂದ್ಬಿಟ್ಟು ಸರಿ ಆಯ್ತಮ್ಮ, ಅಟ್ಲೀಸ್ಟ್ ಕೈಕಾಲು ಮುಖನಾದರೂ ಸೋಪ್ ಹಚ್ಚಿ ಕ್ಲೀನಾಗಿ ತಿಕ್ಕಿ ತೊಳಿತೀನಿ ಸುಮ್ಮನೆ ಅಂದಿದ್ದಕ್ಕೆ ಸರಿ ಅಂತ ಒಪ್ಕೊಂಡ್ಳು. ಹಾಗಾಗಿ ಇವಾಗ ಅವಳಿಗೆ ನೀರನ್ನು ಬಕೆಟಲ್ಲಿ ತೊಗೋಬೇಕು. ಒಲೆ ಹತ್ರ ನನಗೆ ಏನಂದರೆ ಕೈಗೆಲ್ಲ ಮಸಿ ಹತ್ತುತ್ತಾ ಇರುತ್ತಲ್ವ, ಹಾಗಾಗಿ ಅದನ್ನ ಒರೆಸ್ಕೊಳೋದಕ್ಕಂತಲೇ ಒಂದು ಟವೆಲು, ವೇಸ್ಟ್ ಟವೆಲ್ ಇತ್ತು, ಅದನ್ನು ಕಟ್ ಮಾಡಿ ಅಲ್ಲೇ ಇಟ್ಕೊಂಡಿದ್ದೀನಿ. ಯಾಕಂದರೆ ಇವಾಗ ಪಾತ್ರೆ ಎಲ್ಲ ಇಟ್ಟಿರ್ತೀವಲ್ಲ, ಅಲ್ಲೆಲ್ಲ ಮಸಿಯಾಗಿರುತ್ತೆ. ಈ ಥರ ನೀರು ತುಂಬ್ಕೋಬೇಕಾದ್ರೆ ಇಲ್ಲ ಏನಾದರೂ ಕೆಲಸ ಮಾಡ್ಬೇಕಾದ್ರೆ ಕೈಯೆಲ್ಲ ಮಸಿ ಆಗಿಬಿಡುತ್ತೆ. ಅದಕ್ಕೋಸ್ಕರ ಅದನ್ನ ಒರೆಸ್ಕೊಳೋದಕ್ಕಂತ ಅದೊಂದು ಇಟ್ಟಿದ್ದೀನಿ. ಇವಾಗ ಅವಳಿಗೆ ಫೇಸ್ ವಾಶ್ ಎಲ್ಲ ಮಾಡಿಸಿ ಬಂದೆ. ಬಂದಾದಮೇಲೆ ಇಲ್ಲಿ ಪುಳಿಯೋಗರೆ ಮಾಡೋದಕ್ಕೆ ಇಟ್ಟಿದ್ದೀನಿ. ಒಂದು ಕಡೆ ಪುಳಿಯೋಗರೆ ಮಾಡ್ಕೊತಾನೆ, ಇನ್ನೊಂದು ಕಡೆ ಸಾಮಾನುಗಳೆಲ್ಲ ಎಲ್ಲೆಲ್ಲಿ ಹರಡಿದವೋ ಅದೆಲ್ಲ <laughs> ಮತ್ತೆ ಜೋಡಿಸ್ಕೊಳ್ತಾ ಇದ್ದೀನಿ. ಏನಂದರೆ ನನಗಿದೊಂದು ಒಂದು ಕೆಲಸ ಜೊತೆ ಇನ್ನೊಂದು ಕೆಲಸ ನನಗೆ ಅಟ್ ಎ ಟೈಮ್ ಎಲ್ಲ ಕೆಲಸ ಮುಗ್ದೋಗುತ್ತಲ್ಲ ಅನ್ನೋದೊಂದು, ಮತ್ತು ಕ್ಲೀನಾಗಿ ಇರುತ್ತೆ ಅನ್ನೋದೊಂದು. ಹಾಗಾಗಿ ಏನೇನು ಸಾಮಾನುಗಳು ಅಲ್ಲಲ್ಲಿದ್ದಾವೋ ಅದೆಲ್ಲ ಕ್ಲೀನಾಗಿ ಜೋಡಿಸ್ಕೊಳ್ತಾ ಹೋಗ್ತೀನಿ. ನಾನು ಪುಳಿಯೋಗರೆನ ಯಾವ ಥರ ಮಾಡ್ತೀನಂದರೆ, ಕೆಲವೊಬ್ಬರು ವಿಡಿಯೋ ಕೂಡ ಮಾಡಿ ಅಂತಂದರು, ಬಟ್ ಮಾಡೋದಕ್ಕಾಗಿಲ್ಲ, ಹಾಗಾಗಿ ಹೇಳ್ತಾ ಇದ್ದೀನಿ. ಎಣ್ಣೆ, ಸಾಸಿವೆ, ಜೀರಿಗೆ, ಕರಿಬೇವಿನ ಸೊಪ್ಪು, ಒಣಮೆಣ್ಸಿನ್ಕಾಯಿ, ಕಡಲೆಬೇಳೆ, ಉದ್ದಿನಬೇಳೆ, ಶೇಂಗಾ ಇದಿಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಿ, ಅದಾದಮೇಲೆ ಎಮ್ ಟಿ ಆರ್ ಪುಳಿಯೋಗರೆ ಪ್ಯಾಕೆಟ್ ಇರುತ್ತಲ್ವ ಅದನ್ನು ಹಾಕಿ, ಹುಣಸೆಹಣ್ಣಿನ ರಸ ಹಾಕಿ, ಸ್ವಲ್ಪ ಖಾರದ ಪುಡಿ, ಒಂದು ಸ್ವಲ್ಪ ಅರ್ಶಿಣದ ಪುಡಿ, ಒಂಚೂರು ಉಪ್ಪು, ಹಾಗೆ ಒಂಚೂರು ಬೆಲ್ಲ ಹಾಕ್ಬಿಟ್ಟು, ಹಾಗೆ ಒಂದು ಸ್ವಲ್ಪ ಹಿಂಗೆ ಹಾಕ್ಬಿಟ್ಟು ನಾನು ಮಾಡ್ತೀನಿ. ಚೆನ್ನಾಗಿರುತ್ತೆ ಈ ಥರ ಮಾಡೋದ್ರಿಂದ. ಒಂದೊಂದು ಸಲ ಬೆಲ್ಲ ಸ್ಕಿಪ್ ಮಾಡ್ತೀನಿ, ಪ್ರತಿ ಸಲ ಕೂಡ ಬೆಲ್ಲ ಹಾಕಲ್ಲ, ಯಾವಾಗಲಾದ್ರೂ ಒಂದು ಟೈಮ್ ಬೆಲ್ಲ ಹಾಕ್ತೀನಿ. ಯಾಕಂದರೆ ನನ್ನ ಮಗನಿಗೆ ಅದು ಇಷ್ಟ ಆಗಲ್ಲ, ಅದಕ್ಕೋಸ್ಕರ ನಿಂತ್ಕೊಂಡು ಕೇಳ್ತಾ ಇದ್ದ, ಅಮ್ಮ ಬೆಲ್ಲ ಹಾಕ್ತಾಯಿದ್ದೀಯಾ ಅಂತ ಹೇಳಿ. ನಾನು ಇಲ್ಲ ಕಣಪ್ಪ, ನಾನು ಬೆಲ್ಲ ಹಾಕ್ತಾಯಿಲ್ಲ ಬಿಡು ಅಂದಿದ್ದಕ್ಕೆ ಸರಿ ಆಯ್ತಂತ ಹೇಳಿ ಅವನು ಹೋದ. ಆದರೂ ಅವನಿಗೆ ಡೌಟು, ಅದಕ್ಕೋಸ್ಕರ ನಿಂತ್ಕೊಂಡು ಸ್ವಲ್ಪ ಹೊತ್ತು ಕೇಳ್ದ. ಮತ್ತು ಓ ಇಲ್ಲಪ್ಪ ನಾನು ಹಾಕಲ್ಲ ಬಿಡು ಅಂದಿದ್ದಕ್ಕೆ ಸರಿ ಅಂತ ಹೇಳಿ, ಮತ್ತು ನಾನು ನೋಡ್ತೀನಿ ಬಿಡಮ್ಮ, ನಾನು ಏನೂ ಮಾಡಲ್ಲ, ನೀನು ಹೇಗೆ ಮಾಡ್ತೀಯ ನೋಡ್ತೀನಿ ಅಂದ್ಬಿಟ್ಟು ನೋಡಿ ನೋಡ್ತಾ ನಿಂತ್ಕೊಂಡಿದ್ದ. ಭ್ರಮರ ಅಲ್ಲಿ ರೆಡಿ ಆಗ್ತಾ ಇದ್ದಾಳೆ ಸ್ಕೂಲ್ ಯೂನಿಫಾರ್ಮ್ ಎಲ್ಲ ಹಾಕ್ಕೊಂಡು. ಇವಾಗ ಪುಳಿಯೋಗರೆ ಆದ ತಕ್ಷಣವೇ ಫಸ್ಟು ದೇವ್ರಿಗೆ ನೈವೇದ್ಯ ಮಾಡಿ ಅದಾದಮೇಲೆ ಮಕ್ಳಿಗೆ ಟಿಫನ್ ಹಾಕ್ಕೊಟ್ಟು ಅವ್ರಿಗೆ ತಿನ್ನಿಸಿ ಲಾಸ್ಟಿಗೆ ಅವ್ರ ಲಂಚ್ ಬಾಕ್ಸ್ ಎಲ್ಲ ಕಟ್ಟಿದಾದಮೇಲೆ ನಾನು ಟಿಫನ್ ಮಾಡ್ತೀನಿ. ಅಲ್ಲಿವರೆಗೂ ಟಿಫನ್ ಮಾಡಲ್ಲ. ಯಾಕಂತಂದರೆ ನನಗೆ ಎಲ್ಲ ಕೆಲಸ ಮುಗಿದ್ಮೇಲೆ ನಾನು ಟಿಫನ್ ಮಾಡೋದು. ಕೆಲಸ ಇಟ್ಕೊಂಡು ನಂಗೆ ಟಿಫನ್ ಮಾಡಬೇಕಂದ್ರೆ ಆಗಲ್ಲ. ಮತ್ತು ಇನ್ನೊಂದು, ಬೆಳಗ್ಗೆನೇ ನನಗೆ ಬೇಗ ಟಿಫನ್ ಮಾಡೋಕ್ಕಾಗಲ್ಲ. ಏನಂದ್ರೂ ಒಂದು ಒಂಬತ್ತುವರೆ ಹತ್ತು ಗಂಟೆ ಹಂಗೆ ನಾನು ಟಿಫನ್ ಮಾಡೋ ಟೈಮು. ಹಾಗಾಗಿ ಆ ಟೈಮಲ್ಲಿ ಟಿಫನ್ ಮಾಡ್ತೀನಿ. ಮತ್ತು ಸ್ವಲ್ಪ ಟೀ ಪೌಡರು ಖಾಲಿಯಾಗಿತ್ತು ಅಂತ ಹೇಳಿ ಎಕ್ಸ್ಟ್ರಾ ಪ್ಯಾಕೆಟ್ ಒಂದು ತರಿಸಿದ್ದೆ, ಅದು ಹಾಗೆ ಇಟ್ಬಿಟ್ಟಿದೆ. ಅದನ್ನು ಕೂಡ ಇವಾಗ ಟೀ ಪೌಡ್ರು ಬಾಕ್ಸ್ ಇರುತ್ತಲ್ಲ ಅದರಲ್ಲಿ ಹಾಕಿ ಇಡ್ತಾಯಿದ್ದೀನಿ. ಏನಂದರೆ ನನಗೆ ಯಾವ್ಯಾವ ಸಾಮಾನು ಎಲ್ಲೆಲ್ಲಿ ಇಡ್ ಇರಬೇಕು ಅಲ್ಲಲ್ಲೇ ಇಡಬೇಕು. ಕೆಲವೊಂದು ಸಲ ಟೈಮ್ ಸಿಗೋದೇ ಇಲ್ಲ, ಇದೆಲ್ಲ ಜೋಡಿಸ್ಕೊಳ್ಳೋಣ, ಇದೆಲ್ಲ ಕ್ಲೀನ್ ಮಾಡೋಣ ಅಂದರೆ ಏನಾದರೂ ಒಂದು ಅಡ್ಡಿ ಬರ್ತಾ ಇರುತ್ತೆ. ಹಾಗಾಗಿ ಎಷ್ಟೆಷ್ಟು ಆಗುತ್ತೋ ಅಷ್ಟಷ್ಟು ಯಾವಾಗ ಯಾವಾಗ ಆಗುತ್ತೋ ಆವಾಗಲೇ ಎಲ್ಲ ಕ್ಲೀನ್ ಮಾಡ್ಕೊತಾ ಇರ್ತೀನಿ. ಅದರಲ್ಲಿ ನಮ್ಮ ಮನೆಯವರು ಇದ್ದಾರೆ ಅಂದರೆ ನಾನು ಕ್ಲೀನೇ ಮಾಡೋಕ್ಕೋಗಲ್ಲ. ಯಾಕಂದರೆ ಅವರು ಬೈತಿರ್ತಾರೆ, ಯಾವಾಗ ನೋಡಿದ್ರು ಕ್ಲೀನ್ ಮಾಡ್ತಾನೇ ಇರ್ತೀಯಲ್ಲ ಮನೇನ ಅಂತ ಹೇಳಿ. ಆದರೆ ಇವತ್ತು ಶುಕ್ರವಾರ ಅಲ್ಲ, ಧೂಳು ಅದೆಲ್ಲ ಏನೂ ಕ್ಲೀನ್ ಮಾಡೋಕ್ಕೋಗಲ್ಲ. ಈ ಥರ ಬಾಕ್ಸ್ ಮಾತ್ರ ನೀಟಾಗಿ ಜೋಡಿಸ್ಕೊಂಡಂಗೆಲ್ಲ ಮಾಡ್ಕೋತೀನಿ. ಹಾಗೆ ಇವಾಗ ಎಲ್ಲ ಕೆಲಸ ಮುಗಿಸ್ಕೊಂಡು ಇದು ಮಧ್ಯಾಹ್ನ ನನ್ನ ಮಗಳ ಬ್ಯಾಗೆಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ. ಅವ್ಳ ಬಟ್ಟೆಗಳನ್ನೆಲ್ಲ ಕ್ಲೀನಾಗಿ ಜೋಡಿಸಿಡ್ಬೇಕಿತ್ತು. ಎಷ್ಟು ಜೋಡಿಸಿದ್ರೂ ಮತ್ತೆ ಅದೇ ಕತೆ. ನಾ ಎಲ್ಲ ನೀಟಾಗಿ ಪ್ಯಾಂಟ್ ಒಂದು ಕಡೆ, ಟೀ ಶರ್ಟ್ಸ್ ಒಂದು ಕಡೆ, ಶರ್ಟ್ ಒಂದು ಕಡೆಗೆ, ಮತ್ತು ಅವರು ಹಾಕುವಂಥ ಮೈ ಡ್ರೆಸ್ ಇರುತ್ತಲ್ವ ಫ್ರಾಕು, ಅದೆಲ್ಲ ಒಂದೊಂದು ಕಡೆ ಎಲ್ಲ ನೀಟಾಗಿ ಅದೇ ಒಂದು ಬ್ಯಾಗಲ್ಲೇ ಸೆಟ್ ಮಾಡಿ ಇಕ್ಕಿರ್ತೀನಿ. ಅವಳಿಗೆ ಹೇಳಿರ್ತೀನಿ, ಹೇಳಿದ್ರು ಕೂಡ ಮತ್ತೆ ಒಂದು ಡ್ರೆಸ್ ಆಗಲಿ ಅಥವಾ ಒಂದು ಟೀ ಶರ್ಟ್ ಆಗಲಿ ತಗೊಳಕ್ಕೋಗಿ ಪೂರ್ತಿ ಕಲಬೆರಕೆ ಮಾಡಿ ಇಟ್ಬಿಡ್ತಾರೆ. ಆವಾಗ ನಂಗೆ ತುಂಬ ಕೋಪ ಬರುತ್ತೆ, ಎಷ್ಟು ಜೋಡಿಸಿದ್ರು ಹೀಗೆ ಮಾಡ್ತೀಯಲ್ಲ ನೀನು ಅಂತ ಹೇಳಿ. ಈವನ್ ಅಜಯ್ ಕೂಡ ಹಾಗೇನೆ, ಅವನು ಹಾಗೆ ಮಾಡಿಬಿಡ್ತಾನೆ. ಎಷ್ಟೆಲ್ಲ ಜೋಡಿಸಿ ನೀಟಾಗಿ ಅದನ್ನೆಲ್ಲ ಸೈಡಿಗೆಲ್ಲ ಎತ್ತಿಟ್ಬಿಟ್ಟು ಅವರಿಗೆಲ್ಲ ಹೇಳಿರ್ತೀನಿ, ಈ ಲೈನಲ್ಲಿ ಇದಿದೆ, ಈ ಲೈನಲ್ಲಿ ಇದು ಟೀ ಶರ್ಟ್ಸ್ ಇದ್ದಾವೆ, ಈ ಥರ ಎಲ್ಲ ಹೇಳಿರ್ತೀನಿ. ಬಟ್ ಆದ್ರೂ ಏನಾದರೂ ಒಂದು ಮಾಡಿಬಿಡೋದು. ಅವ್ನ ಬ್ಯಾಗ್ ಏನಾದರೂ ಕೆದರಿದಾಗ ಭ್ರಮರ ಮಾಡಿದ್ಲು ಅಂತ ಅವ್ನು ಹೇಳ್ತಾನೆ. ಭ್ರಮರನ ಬ್ಯಾಗ್ ಕೆದರಿದಾಗ ಇಲ್ಲಮ್ಮ ನಾನು ಮಾಡಿಲ್ಲ ಅಜಯ್ ಮಾಡ್ದ ಅಂತ ಅವ್ನು ಅವಳು ಹೇಳ್ತಾಳೆ. ಒಬ್ರ ಮೇಲೆ ಒಬ್ಬರು ಎತ್ತಾಕ್ತಾ ಇರ್ತಾರೆ ತಪ್ಪುಗಳನ್ನ. ಅವ್ರ ತಪ್ಪುಗಳನ್ನ ಅವ್ರು ಯಾವತ್ತೂ ಒಪ್ಕೊಳಲ್ಲ. ನಾವು ಸಣ್ಣ ಮಕ್ಳಿಗೆ ಹೇಳ್ತೀವಲ್ಲ, ಸೊ ಸಣ್ಣ ಮಕ್ಳೇನು ದೊಡ್ಡೋರಾದ್ರೂ ಅಷ್ಟೇ, ಅವ್ರು ತಪ್ಪು ಮಾಡಿದ್ದಾರೆ ಅಂತಂದರೂ ಕೂಡ ತುಂಬ ವಾದಿಸ್ತಿರ್ತಾರೆ. ಇಲ್ಲ ನನ್ನ ತಪ್ಪಿಲ್ಲ, ನನ್ನ ತಪ್ಪಲ್ಲ ಅನ್ನೋ ಥರ ಹೇಳ್ತಾರೆ. ಬಟ್ ಅವರು ತಪ್ಪು ಮಾಡಿದ್ದಾರೆ ಅಂತ ಅವರು ಮನಸ್ಸಿಗೆ ಅನಿಸಿದ್ರು ಹೊರಗಡೆ ಹೇಳೋದು ನಾನು ತಪ್ಪು ಮಾಡಿಲ್ಲ, ನಾನು ತಪ್ಪು ಮಾಡಲ್ಲ ಅನ್ನೋ ಒಂದು ಅಹಮ್ಮಲ್ಲಿ ಹೇಳ್ತಾರೆ. ಬಟ್ ಅದು ನನಗೆ ತುಂಬ ಇನ್ನೂ ಟ್ರಿಗರ್ ಆಗ್ತೀನಿ. ಆ ಥರ ತಪ್ಪು ಮಾಡಿದ್ರೂ ನಾನು ಮಾಡಿಲ್ಲ ಅಂತ ವಾದಿಸಿದಾಗ ನಾನು ತುಂಬ ಒಂಥರ ಕೋಪನೇ ಬಂದುಬಿಡುತ್ತೆ. ಆವಾಗ ಸರ್ಯಾಗಿ ಉಗಿದು ಬಿಡ್ತೀನಿ ಕೆಲವೊಂದು ಸಲ. ಯಾರೇ ಆಗಿರ್ಬೋದು, ನಾನು ಮುಲಾಜೇ ಇಲ್ಲ, ತಪ್ಪು ಮಾಡಿದ್ದಾರೆ ಅಂದರೆ ಆ ಟೈಮ್ ಒಪ್ಕೊಂಬಿಡ್ಬೇಕು, ಹ್ಞೂ ನಾನು ಮಾಡಿದ್ದೀನಿ ಅಂತ. ತಪ್ಪು ಮಾಡಿಲ್ಲ ಅಂದರೆ ಮಾಡಿಲ್ಲ ಅಂತ ಹೇಳ್ಬೇಕು. ಸುಮ್ಮನೆ ಅದನ್ನು ವಾದಿಸ್ತಾ ಹೋದರೆ ನಿಜವಾಗ್ಲೂ ಸಖತ್ತು ಟ್ರಿಗರ್ ಆಗ್ತಾ ಹೋಗ್ತೀನಿ ನಾನು. ಹಾಗೇನೆ ಅದೇನೋ ಗೊತ್ತಿಲ್ಲ, ಅದೊಂದು ವಿಷಯಕ್ಕೆ ನನಗೆ ತುಂಬ ಎಷ್ಟು ಕೋಪನ ಕಂಟ್ರೋಲ್ ಮಾಡ್ಕೋಬೇಕಂತೀನಿ, ಬಟ್ ಅದೊಂದು ವಿಷಯಕ್ಕೆ ಆಗಲ್ಲ ನನಗೆ. ಈವನ್ ಈಗಲೂ ಕೂಡ ನನಗೆ ಅದು ಕಂಟ್ರೋಲ್ ಮಾಡ್ಕೊಳಕ್ಕಾಗಲ್ಲ. ಹಾಗಾಗಿ ಈಗ ಇದನ್ನೆಲ್ಲ ಬಟ್ಟೆಗಳನ್ನೆಲ್ಲ ಮಡಚಿಟ್ಬಿಟ್ಟು ಮಕ್ಳಿಗೆ ಏನಾದರೂ ಸಂಜೆ ಬರ್ತಾರಲ್ವ, ಸೊ ಅವ್ರಿಗೇನಾದರೂ ಸ್ನ್ಯಾಕ್ಸು ಅಥವಾ ಊಟಕ್ಕೆ ಏನಾದರೂ ಬೇರೆ ಮಾಡಬೇಕು. ಯಾಕಂದರೆ ಮನೇಲಿ ಬೆಳಗ್ಗೆ ಏನು ಟಿಫನ್ ಮಾಡಿದ್ದೆ ಅದನ್ನೇ ತೊಗೊಂಡೋಗಿರ್ತಾರೆ. ಹಾಗಾಗಿ ಇವಾಗ ಏನಾದ್ರು ಅವರಿಗೆ ಡಿಫ್ರೆಂಟಾಗಿ ಏನಾದ್ರು ಸ್ನ್ಯಾಕ್ಸ್ ಐಟಮ್ಸ್ನ ಮಾಡಿಕ್ತೀನಿ. ಸೊ ಇಷ್ಟೇ ಫ್ರೆಂಡ್ಸ್ ಇವತ್ತಿನ ವೀಡಿಯೋ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಾಳಿನ ವೀಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ keep watching my channel. Have a nice day friends. Bye.